ET Kannada ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಏನು ಭಾರತೀಯ ಷೇರು ಮಾರುಕಟ್ಟೆ ಸತತ ಎರಡನೇ ದಿನ ಕುಸಿತಕ್ಕೆ ಸಾಕ್ಷಿಯಾಗಿರುವಂಥದ್ದು. ಪ್ರಮುಖವಾಗಿ ಏನು ಕಳೆದ ವಾರ ಕೊನೆಯ ವಹಿವಾಟಿನಲ್ಲಿ ಕಂಬ್ಯಾಕ್ ಮಾಡ್ತು, ಮುಂದಿನ ವಾರದಲ್ಲಿ ಒಳ್ಳೆ ವಹಿವಾಟನ್ನ ನಾವು ನೋಡ್ಬೋದು ಎಂದು ಸಾಕಷ್ಟು ಹೂಡಿಕೆದಾರರು ಕಾದಿದ್ರು. ಆದ್ರೆ ಅದು ನಿರಾಸೆ ಆಗಿದೆ. ಸತತ ಎರಡನೇ ದಿನ ಏನು ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಕರಡಿಯ ಆರ್ಭಟ ಜೋರಾಗಿರುವಂಥದ್ದು. ಇವತ್ತು ಏನು BSE Sensex 693 points ನಷ್ಟು ಕುಸಿದಿದ್ರೆ, ನಿಫ್ಟಿ ಕೂಡ ಏನು 24,200ರ ಮಟ್ಟದಿಂದ ಕೆಳಗಿಳಿದಿರುವಂಥದ್ದು. ಈ ಮೂಲಕ ಅನೇಕ ವಲಯಗಳು ಇವತ್ತು ಏನು ಕೆಂಪು ಬಣ್ಣದಲ್ಲಿ ಅಂದ್ರೆ ರೆಡ್ ಮಾರ್ಕ್ ನಲ್ಲಿ ವಹಿವಾಟನ್ನು ನಡೆಸಿದೆ. ಅದರಲ್ಲೂ ಪ್ರಮುಖವಾಗಿ ಇವತ್ತಿನ ಮಾರ್ಕೆಟ್ ಅನ್ನ ನೋಡಿದ್ರೆ ಒಂದು ಹಂತದಲ್ಲಿ ನಿನ್ನೆ ಏನು ಇನ್ಫ್ಲೇಷನ್ ಡೇಟಾ ಏನು ಬಿಡುಗಡೆ ಆಯಿತು. ಏನು ರಿಟೇಲ್ ಇನ್ಫ್ಲೇಷನ್ ಏನು 5 ವರ್ಷದಲ್ಲಿ ಅತ್ಯಂತ ಕಡಿಮೆ ದರ ದಾಖಲಾಯಿತು. ಇದರಿಂದ ಏನು ಮಾರ್ಕೆಟ್ ಚೇತರಿಕೆ ಸಾಧಿಸಬಹುದು ಅನ್ನೋದರೊಳಗೆ IIP ಏನ್ ಜೂನ್ ನ ಡೇಟಾ 4.2% ಏನೋ ದಾಖಲಾಯಿತು. ಇದ್ರ ಮೂಲಕ ನಿಧಾನಗತಿಯಲ್ಲಿ ಏನೋ ಸಾಗಿರುವಂತದ್ದು ಬೆಳವಣಿಗೆ ಅನ್ನೋದು ಕುರಿತಾಗಿ ಕಂಡು ಬಂದಿದ್ದು. ಇದರಿಂದಾಗಿ ಏನು ಮಿಕ್ಸೆಡ್ ಒಂದು ಕ್ಲೂ ಇಂದ, ಏನು ಮಿಕ್ಸೆಡ್ ಸೂಚನೆಗಳಿಂದ ಏನು ಮಾರುಕಟ್ಟೆ ಇವತ್ತು ನಷ್ಟದಲ್ಲಿ ಮುಳುಗಿರುವಂತದ್ದು. ಅದರಲ್ಲೂ ಬಹುತೇಕ ವಲಯಗಳಲ್ಲಿ ಇವತ್ತು ಪ್ರಾಫಿಟ್ ಬುಕಿಂಗ್ ಅನ್ನ ನಾವು ಕಾಣಬಹುದಾಗಿದೆ. ಇವತ್ತಿನ ಮಾರುಕಟ್ಟೆ ಮುಕ್ತಾಯದ ಹಂತದಲ್ಲಿ ನಾವು ನೋಡೋದಾದ್ರೆ 693 ಪಾಯಿಂಟ್ ಸೆನ್ಸೆಕ್ಸ್ ಆಗಿ ಇಳಿಕೆಗೊಂಡು ಏನು 79,000 ಗಡಿಯಿಂದ ಕೆಳಗಿಳಿದಿರುವಂತದ್ದು. ಇದ್ರ ಜೊತೆಗೆ ನಿಫ್ಟಿ ಕೂಡ 208 ಪಾಯಿಂಟ್ಸ್ ಅಷ್ಟು ಇಳಿದು ಏನು 24,139 ಪಾಯಿಂಟ್ಸ್ಗೆ ಮಾರ್ಕೆಟ್ಗೆ ಮುಕ್ತಾಯಗೊಂಡಿದೆ. ಈ ಮೂಲಕ ಎಲ್ಲಾ ವಲಯದಲ್ಲಿ ಇವತ್ತಿನ ಏನು ಮಾರುಕಟ್ಟೆಯಲ್ಲಿ ಮಾರಾಟ ಕಂಡು ಬಂದಿರುವಂತದ್ದು. ಈ ಮಾರಾಟಕ್ಕೆ ಕಾರಣ ಏನು, ಷೇರುಪೇಟೆ ಕುಸಿತಕ್ಕೆ ಕಾರಣ ಏನು ಅನ್ನೋದನ್ನು ನೋಡಿದ ಕುರಿತ ಮೊದಲು ಟಾಪ್ ಗೇನರ್ಸ್ ಮತ್ತು ಲೂಸರ್ಸ್ ಇವತ್ತಿನ ಸ್ಟಾಕ್ಗಳು ಯಾವುದು ಅನ್ನೋದನ್ನು ನೋಡೋಣ. ಇವತ್ತಿನ ಟಾಪ್ ಗೇನರ್ಸ್ ಅಲ್ಲಿ ಟೈಟಾನ್ ಕಂಪನಿ ನೋಡಬಹುದು, Apollo Hospitals, Doctor Reddy Labs, Tata Consumer ನಾನು ನೋಡಬಹುದು. ಹಾಗೆ HCL Tech ಈ ಒಂದು ಟಾಪ್ ಗೇನರ್ ಆಗಿ ಇವತ್ತು ನಿಫ್ಟಿಯಲ್ಲಿ ಕಾಣಿಸ್ಕೊಂಡಿರುವಂತದ್ದು. ಇದೇ ವೇಳೆಯಲ್ಲಿ Shriram Finance, BPCL, HDFC Life ಹಾಗೂ HDFC Bank ಆಗಿರ್ಬೋದು, ಬಜಾಜ್ Finance ಪ್ರಮುಖವಾಗಿ ಟಾಪ್ ಲೂಸರ್ಸ್ ಆಗಿದೆ. ಅಂದ್ರೆ ಇವತ್ತಿನ ಮಾರುಕಟ್ಟೆಯಲ್ಲಿ ಪ್ರಮುಖವಾಗಿ PSU banks ಕೂಡ ಸಾಕಷ್ಟು ಹೊಡೆತವನ್ನು ತಿಂದಿದೆ. ಅದೇ ರೀತಿ ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಹೊಡೆತವನ್ನ ತಿಂದಿರುವಂತದ್ದು. ಬಹುತೇಕ ಎಲ್ಲಾ ವಲಯಗಳು ರೆಡ್ ಮಾರ್ಕ್ ನಲ್ಲಿ ಕೊನೆಗೊಂಡಿವೆ. ಬ್ಯಾಂಕ್ ಆಗಿರ್ಬೋದು, ಪವರ್ ಆಗಿರ್ಬೋದು, ಆಯಿಲ್ ಮತ್ತು ಗ್ಯಾಸ್, ಮೆಟಲ್, ಮೀಡಿಯಾ, ಟೆಲಿಕಾಂ ಹೀಗೆ ಸಾಕಷ್ಟು ವಲಯಗಳು ಇವತ್ತು ಕುಸಿತವನ್ನ ಸಾಧಿಸಿದೆ. BSE mid cap ಕೂಡ ಹಾಗೆ ಜೊತೆಗೆ ಸ್ಮಾಲ್ ಕ್ಯಾಪ್ ಎರಡೂ ಕೂಡ ಸೂಚ್ಯಂಕಗಳು 1% ನಷ್ಟು ಇಳಿಕೆಯನ್ನ ಸಾಧಿಸಿರುವಂತದ್ದು. ಇವತ್ತಿನ ವಿಶೇಷ ಒಂದು ಕಡೆ ಮಾರುಕಟ್ಟೆ ಕುಸಿತ ಆದ್ರೆ BSE ನಲ್ಲಿ ಸುಮಾರು 240 ಸ್ಟಾಕ್ಗಳು 52 ವಾರಗಳ ಗರಿಷ್ಠ ಮಟ್ಟದಲ್ಲಿ ವಹಿವಾಟ ನಡೆಸಿದೆ. ಇದರಲ್ಲಿ ಪ್ರಮುಖವಾಗಿ ನಾವು ಸಿಪ್ಲಾ ನೋಡ್ಬೋದು, Aurobindo Pharma, Ajanta Pharma, Oil India, ONGC, TVS Motor, Torrent Pharma, ಫೆಡರಲ್ ಬ್ಯಾಂಕ್ ಆಗಿರ್ಬೋದು, ಲುಪಿನ್ ಆಗಿರ್ಬೋದು, ಕೋಲ್ಗೇಟ್, ವೋಲ್ಟಾಸ್, ಹೀಗೆ ಅನೇಕ ಕಂಪನಿಗಳು 52 ವಾರಗಳ ಗರಿಷ್ಠ ಮಟ್ಟದಲ್ಲಿ ವಹಿವಾಟನ್ನು ನಡೆಸ್ತಾ ಇದೆ. ಇವತ್ತಿನ ಷೇರುಪೇಟೆಯಲ್ಲಿ ಹೈಲೈಟ್ಸ್ ಅಲ್ಲಿ ಪ್ರಮುಖವಾಗಿ ಕಂಡು ಬಂದಿದ್ದೊಂದು ಎರಡು IPOಗಳು ಒಂದು ಉತ್ತಮ ಪ್ರೀಮಿಯಂನೊಂದಿಗೆ ಎಂಟ್ರಿಯನ್ನ ಕೊಟ್ಟಿದೆ. ಷೇರುಪೇಟೆಗೆ ಒಳ್ಳೆಯ ಎಂಟ್ರಿಯನ್ನ ಕೊಟ್ಟಿರೋದು. ಅದರಲ್ಲಿ ಮೊದಲನೇದು ಫಸ್ಟ್ ಕ್ರೈ ಅನ್ನ ನೋಡ್ಬೋದು. ಈ ಒಂದು ಕಂಪನಿ ಬ್ರೈನ್ ಬಿ ಸೊಲ್ಯೂಷನ್ ನ ಕಂಪನಿಯ ಏನು ಇದು ಕಂಪನಿ ಆಗಿದ್ದಂತೂ ಇದು NSE ನಲ್ಲಿ 40% ನಷ್ಟು ಪ್ರೀಮಿಯಂನೊಂದಿಗೆ 651 ರೂಪಾಯಿಗೆ ಇವತ್ತು ಲಿಸ್ಟ್ ಆಗಿದೆ. ಇದ್ರ ಜೊತೆಗೆ BSE 34.4% ನಷ್ಟು ಏನು ಏರಿಕೆಯಾಗಿ 625 ರೂಪಾಯಿಗೆ ಪಟ್ಟಿ ಆಯಿತು. ಈ ಪಟ್ಟಿಯಾದ ನಂತರ ಕೂಡ ಈ ಷೇರು ಬಹಳ ಉತ್ತಮವಾಗಿ ಮೂವ್ಮೆಂಟ್ ಅನ್ನ ಕಂಡು 673 ಪಾಯಿಂಟ್ ರೂಪಾಯಿಗೆ 5 ಪಾಯಿಂಟ್ಗೆ ಏನು ಮುಕ್ತಾಯವನ್ನ ಕಂಡಿರುವಂತದ್ದು. ಇನ್ನು ಮತ್ತೊಂದೆಡೆ ನಾವು ನೋಡೋದಾದ್ರೆ ಫಸ್ಟ್ ಕ್ರೈ ಜೊತೆಗೆ ಇವತ್ತು ಯುನಿಕಾಮರ್ಸ್ ಈ ಸೊಲ್ಯೂಷನ್ ಒಂದು ಸ್ಟಾಕ್ ಕೂಡ ಏನು ಷೇರು ಮಾರುಕಟ್ಟೆಗೆ ಎಂಟ್ರಿ ಕೊಟ್ಟಿದೆ. BSE 112.96% ನಷ್ಟು ಪ್ರೀಮಿಯಂನೊಂದಿಗೆ ಏನು ಈ ಒಂದು ಷೇರುಪೇಟೆಗೆ ಎಂಟ್ರಿಯನ್ನ ಕೊಟ್ಟಿದೆ. ಈ ಮೂಲಕ 230 ರೂಪಾಯಿಗೆ ಏನು ಲಿಸ್ಟ್ ಆಗಿತ್ತು. ಆದ್ರೆ ಏನು ಇದ್ರ ಜೊತೆಗೆ ಇದ್ರ NSE ನೋಡಿದ್ರೆ 117.59% ನಷ್ಟಿಗೆ ಏರಿಕೆಯಾಗಿ 235 ರೂಪಾಯಿಗೆ ಪಟ್ಟಿ ಮಾಡಲಾಗಿತ್ತು. ಆದ್ರೆ ಮಾರುಕಟ್ಟೆ ಅಂತ್ಯದ ವೇಳೆಗೆ ಏನು ಮಾರಾಟವನ್ನು ಕಂಡು ಬಂದ ಬಳಿಕ ಇದು ಏನು ಪ್ರೀಮಿಯಂಗಿಂತ ಕಡಿಮೆ ಅಂದ್ರೆ 211 ರೂಪಾಯಿವರೆಗೆ ಇಳಿಕೆಯಾಗಿ ಕೊನೆಗೊಂಡಿರುವಂಥದ್ದು. ಇನ್ನು ಈ ಒಟ್ಟಾರೆ ವಿದೇಶಿ ಮಾರುಕಟ್ಟೆಯಲ್ಲಿ ನಾವು ನೋಡಬಹುದು, ಜಪಾನ್ ನಿಕ್ಕಿ ಕೂಡ ಉತ್ತಮವಾಗಿ ಏರಿಕೆಯಾಗಿದೆ ಇವತ್ತು. ಹಾಂಗ್ಕಾಂಗ್ ಸೆಂಗ್ ಕೂಡ, ಚೀನಾದ ಶಾಂಘೈ ಕಾಂಪೋಸಿಟ್ ಕೂಡ ಏರಿಕೆಯಾಗಿದೆ. ಕೊರಿಯಾದ ಕೋಸ್ಪಿ ಕೂಡ ಏರಿಕೆಯನ್ನ ಕಂಡಿರುವಂತದ್ದು. ಇದು ಸೋಮವಾರ US ಮಾರುಕಟ್ಟೆ ಒಂದು ಉತ್ತಮ ಮುಕ್ತಾಯವನ್ನು ಕಂಡಿತ್ತು. ಅಂದ್ರೆ ಗ್ರೀನ್ ಮಾರ್ಕ್ ನಲ್ಲಿ ಮುಳುಗಿತ್ತು. ಡೋ ಜೋನ್ಸ್ ಆಗಿರ್ಬೋದು, ನಾಸ್ಡ್ಯಾಕ್ ಕೂಡ ಉತ್ತಮ ಏರಿಕೆಯನ್ನ ಕಂಡಿತ್ತು. ಆದರೆ ಭಾರತೀಯ ಷೇರುಪೇಟೆ ಇದಕ್ಕೆ ಉತ್ತಮವಾಗಿ ಸ್ಪಂದಿಸಿಲ್ಲ ಇವತ್ತು. ನಿನ್ನೆ ಏನು ಮಾರುಕಟ್ಟೆಯನ್ನು ನೋಡೋದಾದ್ರೆ FPI ಅಂದ್ರೆ ವಿದೇಶಿ ಹೂಡಿಕೆದಾರರು 4,500 ಕೋಟಿಗೂ ಅಧಿಕ ಷೇರುಗಳನ್ನ ಮೌಲ್ಯದ ಷೇರುಗಳನ್ನ ಮಾರಾಟ ಮಾಡಿದ್ದಾರೆ. ಅದೇ ಅವಧಿಯಲ್ಲಿ ದೇಶಿ ಹೂಡಿಕೆದಾರರು 4,500 ಹತ್ತತ್ರ 4,500 ಕೋಟಿಯಷ್ಟು ಮೌಲ್ಯದ ಷೇರುಗಳನ್ನ ಖರೀದಿ ಮಾಡಿದ್ದಾರೆ. ಇವತ್ತು ಕೂಡ ಸಾಕಷ್ಟು ಸೆಲ್ಲಿಂಗ್ ಪ್ರೆಷರ್ ನಾವು ಕಾಣಬಹುದು ಎಲ್ಲಾ ವಲಯಗಳಲ್ಲೂ. ಅಂದ್ರೆ ಈಗಾದ್ರೆ ಪ್ರಮುಖವಾಗಿ ಈ ಷೇರು ಮಾರುಕಟ್ಟೆ ಕುಸಿತಕ್ಕೆ ಏನೆಲ್ಲ ಕಾರಣ ಆಯ್ತು ಅನ್ನೋದು ನೋಡೋದಾದ್ರೆ, ಇವತ್ತಿನ ಷೇರುಪೇಟೆ ಓಪನಿಂಗ್ ಇಂದಲೂ ಕೂಡ ಆ ಪ್ರೆಷರ್ ನಾವು ನೋಡಬಹುದು ಎಲ್ಲಾ ವಲಯಗಳಲ್ಲೂ. ಸೆನ್ಸೆಕ್ಸ್ ಮತ್ತು ನಿಫ್ಟಿ ನಷ್ಟದಲ್ಲೇ ಆರಂಭವಾಗಿದ್ದು, ಕೊನೆಯ ದಿನದ ವಹಿವಾಟಿನ ಸಂಪೂರ್ಣವರೆಗೂ ಕರಡಿ ಹಿಡಿತ ಈ ಒಂದು ಮಾರುಕಟ್ಟೆಯಲ್ಲಿ ಜೋರಾಗಿತ್ತು. ನಿಫ್ಟಿ ಸೂಚ್ಯಂಕ ಅಂತ್ಯದೊಳಗೆ 208 ಪಾಯಿಂಟ್ಸ್ ನಷ್ಟು ನಷ್ಟಗೊಂಡ್ರೆ ಸೆನ್ಸೆಕ್ಸ್ ಕೂಡ ಕುಸಿತವನ್ನ ದಾಖಲಿಸಿತು. IT sector ಒಂದು ಹೊರತುಪಡಿಸಿ ಮೆಟಲ್, PSU banks ಪ್ರಮುಖವಾಗಿ ಈ ಮೂರು ಸ್ಟಾಕ್ಸ್ ಏನೋ ಮೂರು ವಲಯಗಳು ಇಳಿಕೆಗೊಂಡ ಪರಿಣಾಮ ಎಲ್ಲ ವಲಯಗಳು ರೆಡ್ ಮಾರ್ಕ್ ನಲ್ಲಿ ಕನ್ವರ್ಟ್ ಆದವು. ಇದರಿಂದ ಹೆಚ್ಚು pressure PSU banks, private banks ಗಳಲ್ಲೂ ಕೂಡ ಕಂಡು ಬಂತು. ಈ ಮೊದಲೇ ತಿಳಿಸಿದಂತೆ ಮಿಶ್ರ ಭಾವನೆಗಳು, ಏನೋ ಮಿಕ್ಸೆಡ್, ಏನೋ ಇನ್ಫ್ಲೇಷನ್ ಕಡಿಮೆ ಆದ್ರೂ ಕೂಡ ಬೇರೆ ಒಂದು ವಿಭಾಗ ಅಂದ್ರೆ IIP June ನಲ್ಲಿ 4.2% ಏನೋ ದಾಖಲಾಯಿತು. ಈ ಮೂಲಕ ನಿಧಾನಗತಿ ಬೆಳವಣಿಗೆ ಸೂಚನೆ ಇದರಿಂದಾಗಿ ಕಂಡುಬಂದ ಹಿನ್ನೆಲೆಯಲ್ಲಿ ಏನು ಮಾರುಕಟ್ಟೆ ಏನು ಕೊನೆಗೆ ರೆಡ್ ಮಾರ್ಕ್ ನಲ್ಲಿ ಕೊನೆಗೊಂಡಿರುವಂತದ್ದು. ಹೀಗಾಗಿ ನಿಫ್ಟಿಯಲ್ಲಿ ದೊಡ್ಡ ರೆಡ್ ಮಾರ್ಕ್ ಅನ್ನೋ ಕ್ಯಾಂಡಲ್ ಸೃಷ್ಟಿಯಾಗಿದೆ. ಹೀಗಾಗಿ ಸೂಚ್ಯಂಕ 23,960ರಿಂದ 24,400 ವ್ಯಾಪ್ತಿಯಲ್ಲಿ ಏನು ಹಿಂತಿರುಗಿದೆ. ಆದ್ರೆ ಸೂಚ್ಯಂಕದಲ್ಲಿ ಕ್ಯಾಂಡಲ್ ಸ್ಟಿಕ್ ಯಾವುದೇ ಶ್ರೇಣಿ ಉಲ್ಲಂಘಿಸುವ ಮೂಲಕ ಸ್ಪಷ್ಟ ಚಿತ್ರಣ ಒದಗಿಸುವವರೆಗೂ ಯಾವುದೇ ರೀತಿ ಅಂತ ಮೂವ್ಮೆಂಟ್ ಅಂದ್ರೆ ಯಾವುದೇ ರೀತಿ ಬೈಗೆ ಮುಂದಾಗಬಾರದು ಅನ್ನೋ ಕೂಡ ಕುರಿತಾಗಿ ತಜ್ಞರು ಸಲಹೆಯನ್ನ ನೀಡಿದ್ದಾರೆ. ಅಂದ್ರೆ ವೆಯ್ಟ್ ಮಾಡಿ ನೋಡೋದು ಉತ್ತಮ ಅಂತ. ಯಾಕೆಂದ್ರೆ ಸೂಚ್ಯಂಕ 21 EMA ಗಿಂತ ಹೆಚ್ಚಿನದನ್ನ ಮುರಿಯಲು ಪದೇ ಪದೇ ಫೇಲ್ಯೂರ್ ಆಗ್ತಾ ಇದೆ. ಹೀಗಾಗಿ ಏನು ಬೇರ್ ಮಾರ್ಕೆಟ್ ಜೋರಾಗಿರುವಂಥದ್ದು, ಬುಲ್ ಮಾರ್ಕೆಟ್ ದೂರ ಆಗಿರುವಂಥದ್ದು. ಹೀಗಾಗಿ ಸಮೀಪದ ಒಂದು ಟ್ರೆಂಡ್ ನೆಗೆಟಿವ್ ಆಗಿ ಕಂಡು ಬರ್ತಾ ಇದೆ. ಹೀಗಾಗಿ 24,250ರ ಮಟ್ಟದಲ್ಲಿ ನಿಫ್ಟಿ ರೆಸಿಸ್ಟೆಂಟ್ ಅನ್ನ ನಾವು ನೋಡಬಹುದು. ಒಂದ್ ವೇಳೆ ಏನಾದ್ರೂ 24,000 ಮಟ್ಟವನ್ನ ನಿಫ್ಟಿ ಕುಸಿದಿದ್ದೇ ಆದಲ್ಲಿ 23,700ವರೆಗೂ ಏನು ಪಾಯಿಂಟ್ಸ್ ವರೆಗೂ ಈ ಒಂದು ನಿಫ್ಟಿ ತಲುಪಬಹುದು. ಹೀಗಾಗಿ ಷೇರುಪೇಟೆ ತಜ್ಞರು ಸಲಹೆ ಪ್ರಕಾರ ಸ್ವಲ್ಪ ಕಾದು ನೋಡುವ ತಂತ್ರ ಉತ್ತಮ ಅಂತ ಸಲಹೆಯನ್ನ ನೀಡ್ತಾರೆ. ನಾಳೆ ಕೂಡ ಮಾರ್ಕೆಟ್ ಹೇಗಿರಲಿದೆ, ಈಗಾಗಲೇ ಅನೇಕ ಕಂಪನಿಗಳು ಸಾಲು ಸಾಲಾಗಿ ಏನು ಜೂನ್ ಕ್ವಾರ್ಟರ್ ರಿಸಲ್ಟ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದಾವೆ. ನಿನ್ನೆ ನೋಡು ರೈಲ್ವೆ ಸ್ಟಾಕ್ಸ್ ಕೂಡ IRFC ಒಂದು 1% ಸಮಥಿಂಗ್ ಅಷ್ಟು ಏನು ಫ್ಲಾಟ್ ಆಗಿ ಏನು ಪ್ರಾಫಿಟ್ ಅನ್ನು ಕಂಡು ಬಂತು. ಇವತ್ತು IRCTC ಏನು ಜೂನ್ ತ್ರೈಮಾಸಿಕ ಫಲಿತಾಂಶವನ್ನು ಬಿಡುಗಡೆ ಮಾಡಿದೆ. ಹೀಗೆ ಅನೇಕ ಕಂಪನಿಗಳು ನಾವು ಜೂನ್ ತ್ರೈಮಾಸಿಕ ಫಲಿತಾಂಶ ಬಿಡುಗಡೆ ಮಾಡ್ತಿರೋದು ಕೂಡ ಮಾರ್ಕೆಟ್ ಮೇಲೆ ಪರಿಣಾಮ ಬೀರ್ತಾ ಇದೆ. ಜೊತೆಗೆ ಗ್ಲೋಬಲ್ ಟ್ರೆಂಡ್ ಆಗಿರ್ಬೋದು, ಹಾಗೂ ಜೊತೆಗೆ ಏನು ನಾನು ಮೊದಲೇ ಹೇಳಂತೆ ಮಿಶ್ರ ಭಾವನೆಗಳು ಕೂಡ ಭಾರತೀಯ ಮಾರುಕಟ್ಟೆ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ನಾಳೆ ಕೂಡ ನಿಮ್ಗೆ ಷೇರು ಮಾರುಕಟ್ಟೆ ಕುರಿತಾಗಿ ಸಾಕಷ್ಟು ಇನ್ಫಾರ್ಮೇಶನ್ ಅನ್ನು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಒಟ್ಟಾರೆ ಷೇರುಪೇಟೆ ಚಿತ್ರಣವನ್ನ ನಾವು ನಿಮ್ಗೆ ಮುಂದೆ ತೆರೆದಿಡ್ತಾ ಹೋಗ್ತೀವಿ. ಹೆಚ್ಚಿನ ಷೇರುಪೇಟೆ ಸುದ್ದಿಗಳು, ಏನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಸಜೆಷನ್ಗಳಾಗಿರ್ಬೋದು, ಏನು ಮಲ್ಟಿ ಬ್ಯಾಗರ್ಸ್ ಆಗಿರ್ಬೋದು, ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ ಗಳಾಗಿರ್ಬೋದು, ಯಾವ್ದು ಅಪ್ಸೈಡ್ ಪೊಟೆನ್ಷಿಯಲ್ ಇರುವಂತಹ ಸ್ಟಾಕ್ಸ್ ಗಳಾಗಿರ್ಬೋದು, ಈ ರೀತಿಯಂತಹ ಸ್ಟಾಕ್ಗಳ ಕುರಿತು ತಿಳಿದುಕೊಳ್ಳಲು ನೀವು ET Kannada ಏನು ವೆಬ್ಸೈಟ್ಗೆ ಏನು ಫಾಲೋ ಮಾಡ್ತಾ ಹೋದ್ರೆ ನೀವು ಹೆಚ್ಚಿನ ಇನ್ಫಾರ್ಮೇಶನ್ ತಿಳ್ಕೊಳ್ತೀರಾ. ನೀವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಒಂದು ಸುದ್ದಿಗಳನ್ನು ತಿಳ್ಕೊಳ್ಬಹುದು. ET Kannada Facebook page ಇದೆ, ಹಾಗೆ Twitter ಪೇಜ್ ಇದೆ. ಇದ್ರಲ್ಲೂ ನೀವು ಫಾಲೋ ಮಾಡಿದ್ರೆ ನಿರಂತರವಾದಂತಹ ಹಣಕಾಸು ಸಂಬಂಧಿ ಸುದ್ದಿಗಳನ್ನ ನೀವು ಪಡಿತಾ ಹೋಗ್ಬೋದು. ಇದ್ರ ಜೊತೆಗೆ ನೀವು ET Kannada video ಏನು ಯೂಟ್ಯೂಬ್ ಅನ್ನ ಫಾಲೋ ಮಾಡ್ತಾ ಹೋದ್ರೆ ಕೂಡ ಇನ್ನಷ್ಟು ಇನ್ಫಾರ್ಮೇಶನ್ ನ ಪಡಿತಾ ಹೋಗ್ಬೋದು. ಕೇವಲ ಶೇರ್ ಮಾರ್ಕೆಟ್ ಅಷ್ಟೇ ಅಲ್ಲ, ಪರ್ಸನಲ್ Finance, ಕೃಷಿ ಆಗಿರ್ಬೋದು, ಸರ್ಕಾರಿ ಯೋಜನೆಗಳಾಗಿರ್ಬೋದು, ಸಾಕಷ್ಟು ಹಣಕಾಸು ಸಂಬಂಧಿ ಸುದ್ದಿಗಳನ್ನ ನೀವು ಅಪ್ಡೇಟ್ ಅನ್ನ ನೀವು ET ಕನ್ನಡದಲ್ಲಿ.